ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅನ್ಕೋತೀರಿ ನಾನು ಕೂಡ ಚೆನ್ನಾಗಿದ್ದೀನಿ ಇವತ್ತು ಪಾರತ ಅಂಟಿಯವ್ರ ಮನೆ ಸತ್ಯನಾನ ಪೂಜೆ ಹಾಗಾಗಿ ಹೋಗ್ತಾ ಇದ್ದೀನಿ ನಾನು ನಮ್ಮ ಮಕ್ಕಳು ಮಾತ್ರ ಆಮೇಲೆ ಪತಿಯವರು ಬರ್ತಾರೆ ಲಾಸ್ಟ್ ವಿಡಿಯೋದಲ್ಲಿ ಸವಿತಾಂಟಿಯವ್ರ ಮನೆ ಸತ್ಯ ಪೂಜೆನ ಅಪ್ಲೋಡ್ ಮಾಡಿದೆ ವಿಡಿಯೋ ಅಪ್ಲೋಡ್ ಮಾಡಿದೆ ಸೊ ಈ ಸರ್ ಇವಾಗ ಅಪ್ಲೋಡ್ ಮಾಡ್ತಿರೋದು ಪಾರತ ಅಂಟಿಯವ್ರ ಮನೆಯದು ಸತ್ಯ ಪೂಜೆ ಹಿಂದಿನ ದಿವಸ ಸವಿತಾ ಆಂಟಿಯವರು ಸತ್ಯನ ಪೂಜೆ ಇಟ್ಕೊಂಡಿದ್ರು ಸೊ ಅದ್ರ ನೆಕ್ಸ್ಟ್ ಡೇನೆ ಪಾರತ ಆಂಟಿಯವರು ಕೂಡ ಸತ್ಯನ ಪೂಜೆ ಇಟ್ಕೊಂಡಿದ್ರು ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನನ್ನ ವಿಡಿಯೋ ಬಂದು ಲೈಕ್ ಕೊಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಪೂಜೆನೂ ಅವಾಗ ಶುರುವಾಯಿತು ನಾನು ಕೂಡ ಕರೆಕ್ಟ್ ಟೈಮ್ಗೆ ಹೋದೆ ಅಯ್ಯಪ್ಪ ಸ್ವಾಮಿ ಪರಮಾತ್ಮ ಸ್ವಾಮಿ ಭಾಗ್ಯಮಹಾಲಕ್ಷ್ಮಿ ಕರ್ಮಾರಿ ದೇವತ ದೇವತಾ ಶ್ರೀರಾಮದೇವತ ಚಾಮುಂಡೇಶ್ವರಿ ಉಮ ದೇವತ ಗಣಕ ಎಲ್ಲಮ್ಮ ದೇವತ ಶ್ರೀ ಕಾಳಮ್ಮ ದೇವತ ಶಕ್ತಿ ಗ್ರಾಮ ದೇವತ ಇಷ್ಟ ದೇವತ ಯಾವತ್ತೂ ನಾವು ಯಾವ ಊರಲ್ಲಿ ಇರ್ತೀವೋ ಆ ದೇವರನ್ನ ನೆನೆಸ್ಕೊಂಡು ಪ್ರಾರಂಭ ಮಾಡಬೇಕು ಯಾಕೆ ಅಂತಂದ್ರೆ ಆತ ನಮ್ ಕಾಸ್ತೀ దో ఆ ఇవగా బరద ఈస్ నుండి నీటి వస్తుం అనుకొని గురులిని కండు మా ఇన్ని రెండు కన పడన యెండి భాగమేడి ఉంటోమా కాం ఏయ్ రులి కాల్ు రులి కాల్ు నా ఏ పూజ మార్పుట కల్ల చేయట్లేవాడో मात्र सुरी लक्ष्मी नारायण पार्वती परमेश्वर ग्राम देवता महेशम मारम देवता परिवार देवता गणपति पुरस्तरा इंद्र अध्यक्ष पालक देवता सहित भावाहयाभिस्थापयामि पूजयामि नमस्कारोमि जानमरण पुगार उत्सव

ओम सत्य देवाय पूजा ओम सत्या पूजा में ओम सत्य निधि धाम्यम पूजा में ओम सत्य संकल्पाएम विजय पूजा में ओम सत्याय पूजा ओम सत्य रूपाय मह विष्णु को झ्यामी ओम सत्य सेवाय नमः जगन को

ಓಂ ನಿಂದಿರಾಯೇ ಗೋವಿಂದ ಓ ಗೋ 빈ದಾ ಹರಿ ಗೋವಿಂದ 빈ದಾ ಗೋಕುಲನಂದನ ಗೋ 빈ದಾ ಓಂ ಲಕ್ಷ್ಮಿಯ ಸಮೇತಾ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ಬಿಕುಳ ಓಂ ಧಾತಾ ಪರಸ್ಥಾ ಎಲ್ಲರೂ ಕರೆಮ ಹಾ ಮಂಗಳಾರ್ತಿ ಆಗುತ್ತೆ ಎಲ್ಲರೂ ಬಂದಿ ಅಂತ ಹೇಳಿ ઘરે ಎಲ್ಲ ಬಂದಿ

विश्व नारायण सर्वे जान सुना समस्त संबंधा

ಪೂಜೆ ಎಲ್ಲ ಮುಗೀತು ಸೊ ಹಂಗಾಗಿ ಕೆಳಗಡೆ ಬಂದ್ವಿ ನಾನು ಪತಿ ನಮ್ಮ ಮಕ್ಕಳೆಲ್ಲರೂ ಅವತ್ತಿನ ದಿವಸನೇ ನಮಗೊಂದು ಎಂಗೇಜ್ಮೆಂಟ್ ಇತ್ತು ನಮ್ಮ ಪತಿಯವ್ರ ರಿಲೇಷನ್ ಕಡೆಯದು ಹಾಗಾಗಿ ಆಂಟಿಗೆ ಹೇಳ್ತಾ ಬಂದೆ ನಾನು ಆಂಟಿ ನಾನು ಹೋಗಿರ್ತೀನಿ ಊಟಕ್ಕೆ ಬರ್ತೀನೋ ಇಲ್ವೋ ಗೊತ್ತಿಲ್ಲ ನೋಡಬೇಕು ಆದರೆ ಬಂದಿಲ್ಲ ಅಂದರೆ ತೇಜಿನ ಕಳಿಸಿರ್ತೀನಿ ಏನೇನು ಮಾಡಿರ್ತೀರೋ ಅದೆಲ್ಲ ಕೊಟ್ಟು ಕಳಿಸ್ಬಿಡಿ ಅಂತ ನಾನು ಪಾರ್ತ್ ಅಂಟಿಗೆ ಹೇಳ್ಬಿಟ್ಟಿದೆ ಸರಿ ಅಮ್ಮ ಆಯಿತು ಅಂತ ಅಂದರು ಸೊ ನಾನು ನಮ್ಮ ಪತಿಯವರು ಇವಾಗ ಹೊರಟ್ವಿ ಅಲ್ಲಿಂದ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ ನನ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಗೆ ವೀಡಿಯೋಗ ಲೈಕ್ ಕೊಡಿ ಕಮೆಂಟ್ ಮಾಡಿ ಶೇರ್